ಬಿಸಿ ಬಿಸಿ ವಡೆಗಳನ್ನು ತಿನ್ನಬೇಕು ಎಂದು ಆಸೆ ಮಾಡಿ ಅದಕ್ಕೆ ಬೇಕಾದ ಉದ್ದು, ಅಕ್ಕಿ, ಎಣ್ಣೆ ಎಲ್ಲವನ್ನು ಸಂತೆಯಿಂದ ತಂದು ಹೆಂಡತಿಯ ಹತ್ತಿರ ಕೊಟ್ಟು, ನಾಳೆ ಕಮ್ಮಗಿನ ವಡೆ ಸುಡಬೇಕು, ನಾವಿಬ್ಬರೂ ಸೇರಿಕೊಂಡು ವಡೆ ಕಂಬಳ ಮಾಡುವ ಎಂದು ಹೇಳಿದನು. ಅವಳು ರಾತ್ರಿ ಅಕ್ಕಿ ಉದ್ದನ್ನು ನೆನೆಯಿಸಿ ಇಟ್ಟಳು. ಮರುದಿನ ಅವಳು ಅಕ್ಕಿಯನ್ನು ಉದ್ದನ್ನು ಒರಳಿನಲ್ಲಿ ಹಾಕಿ ಬೀಸಿ ವಾಮಕಾಳು ಅರೆದು ಹಿಟ್ಟಿಗೆ ಸೇರಿಸಿಕೊಂಡು ಸೌದೆ ಒಲೆಯ ಮೇಲೆ ಎಣ್ಣೆ ಬಂಡಿಯನ್ನಿಟ್ಟು ಬೆಂಕಿ ಮಾಡಿದಳು. ಹಿಟ್ಟನ್ನು ಹದ ಮಾಡಿಕೊಂಡು ಉಂಡೆ ಕಟ್ಟಿ ಕಾದ ಎಣ್ಣೆಯ ಬಂಡಿಗೆ ಹಾಕಿ ಕರೆದು ತೆಗೆದು ವಡೆಗಳನ್ನು ಮಾಡಲು ಎತ್ತುಗಡೆ ಮಾಡಿದಳು. ಮಾರಯ್ಯನು, ಆಹಾ, ವಡೆಗಳು ಚೆನ್ನಾಗಿ ಉಬ್ಬಿ ಬರುತ್ತಿವೆ ಎಂದು ಮನಸ್ಸಿನಲ್ಲಿಯೇ ಸಂತೋಷಪಟ್ಟು ಮಳೆ ಸ್ವಲ್ಪ ಸಣ್ಣಗಾದ್ದರಿಂದ ಚಹಾ ಮಾಡುವಷ್ಟರಲ್ಲಿ ಸೋರುವ ಗೂಡನ್ನು ದುರಸ್ತಿ ಮಾಡಬೇಕೆಂದು ವಿಚಾರ ಮಾಡಿ ಹುಲ್ಲಿನ ಕಟ್ಟನ್ನು ಹಿಡಿದುಕೊಂಡು ಮಾಡನ್ನು ಹತ್ತಿದನು. ಅಷ್ಟರಲ್ಲಿ ಸಂಜೆ ಶಾಲೆಯನ್ನು ಬಿಡುವ ಸಮಯವಾಗಿತ್ತು. ಸಣ್ಣ ಮಳೆ ಚಿನುಗುತ್ತಿದ್ದರಿಂದ ಶಾಲೆಯ ಮಕ್ಕಳು ಕೊಡೆ ಹರಡಿಸಿಕೊಂಡು ತಮ್ಮ ತಮ್ಮ ಮನೆಗಳಿಗೆ ಹೋಗಲು ಹೊರಟು ಬರುತ್ತಿದ್ದರು. ಮಾಡನ್ನು ರಿಪೇರಿ ಮಾಡುತ್ತಿದ್ದ ಮಾರಯ್ಯನು ಮಕ್ಕಳು ಕೊಡೆ ಹಿಡಿದುಕೊಂಡು ಬರುವುದನ್ನು ನೋಡಿ, ಆಹಾ, ಒಬ್ಬೊಬ್ಬರಿಗೆ ಒಂದೊಂದು ಕೊಡೆ ಎಂದು ಹೇಳಿದನು. ಹಾಗೂ ನಮ್ಮ ಕಾಲದಲ್ಲಿ ಹೀಗಿರಲಿಲ್ಲ, ಈಗಿನ ಮಕ್ಕಳಿಗೆ ಸವಲತ್ತೋ ಸವಲತ್ತು ಎಂದು ಮನಸ್ಸಿನಲ್ಲಿಯೇ ಗೊಣಗಿದನು. ಕೆಳಗೆ ಒಡೆ ಕರೆಯುತ್ತಿದ್ದ ಹೆಂಡತಿಯು ಗಂಡನು ಶಾಲೆಯ ಮಕ್ಕಳಿಗೆ ಒಬ್ಬೊಬ್ಬರಿಗೆ ಒಂದೊಂದು ವಡೆ ಕೊಡೆ ಎಂದು ಹೇಳಿದನೆಂದು ತಿಳಿದು ಹೋಗುತ್ತಿದ್ದ ಮಕ್ಕಳನ್ನು ಬನ್ನಿ ಬನ್ನಿ ಎಂದು ಕರೆದು ಒಬ್ಬೊಬ್ಬರಿಗೆ ಒಂದೊಂದು ವಡೆ ಕೊಟ್ಟು ಕಳುಹಿಸಿದಳು. ಮಾರಯ್ಯನು ತನ್ನ ಹೆಂಡತಿಯು ಒಡೆ ಕರೆದು ಚಹಾ ಮಾಡಿಕೊಂಡು ತನಗೆ ಬನ್ನಿ ಎಂದು ಕರೆದಳು ಎಂದು ಎಣಿಸಿಕೊಂಡು ಮಾಡಿನಿಂದ ಇಳಿದು ಬಂದು ಒಳಹೊಕ್ಕನು. ಆಗ ನೋಡಿದರೆ ಒಂದೇ ಒಂದು ಒಡೆಯೂ ಇಲ್ಲ. ಒಡೆ ಸುಡುತ್ತಿದ್ದ ಪರಿಮಳ ಮಾಡಿನ ಮೇಲೆ ಇದ್ದ ನನ್ನ ಮೂಗಿಗೆ ಬಡಿದಿತ್ತು. ಒಡೆ ನೋಡಿದರೆ ಒಂದು ಕಾಣುವುದಿಲ್ಲ, ಎಲ್ಲ ಒಡೆಗಳನ್ನು ನೀನೇ ತಿಂದೆಯೋ ಎಂದು ಹೆಂಡತಿಗೆ ಕೇಳಿದನು. ಆಗ ಹೆಂಡತಿಯು, ಅಯ್ಯೋ, ಶಾಲೆಯ ಮಕ್ಕಳು ಮನೆಗೆ ಹೋಗುತ್ತಿರುವಾಗ ಒಬ್ಬೊಬ್ಬರಿಗೆ ಒಂದೊಂದು ಕೊಡೆ ಎಂದು ನೀವೇ ಕೂಗಿ ಹೇಳಿದಿರಲ್ಲ, ನಾನು ನೀವು ಹೇಳಿದ ಪ್ರಕಾರ ಶಾಲೆಯ ಹುಡುಗರನ್ನು ಕರೆದು ಒಬ್ಬೊಬ್ಬರಿಗೆ ಒಂದೊಂದು ಒಡೆ ಕೊಟ್ಟು ಕಳುಹಿಸಿದೆ. ಕರೆದ ಒಡೆಗಳು ಇದ್ದಷ್ಟೇ ಹುಡುಗರು ಇದ್ದರು, ಅವರಿಗೇ ಎಲ್ಲ ಒಡೆಗಳನ್ನು ಕೊಡಬೇಕಾಗಿತ್ತು. ನೀವು ಹೇಳಿದಂತೆ ನಾನು ಮಾಡಿದ್ದೇನೆ ಅಷ್ಟೇ ಎಂದಳು. ಮಾರಯ್ಯನು, ಹರಹರ, ನಾನು ಕೊಡೆ ಹಿಡಿದುಕೊಂಡು ಬರುತ್ತಿದ್ದ ಮಕ್ಕಳಿಗೆ ಒಬ್ಬೊಬ್ಬರಿಗೆ ಒಂದೊಂದು ಕೊಡೆ ಎಂದು ನೋಡಿದ್ದನ್ನು ಹೇಳಿದೆ. ನೀನು ಅವರನ್ನು ಕರೆದು ಎಲ್ಲ ಒಡೆಗಳನ್ನು ದಾನ ಮಾಡಿದೆಯಲ್ಲ ಎಂದು ಅವಳಿಗೆ ಬೈದನು. ಇದರ ಸಾರಾಂಶ ಏನಪ್ಪ ಅಂದರೆ, ಒಂದೇ ಪದ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಬೇರೆ ಬೇರೆ ಅರ್ಥಗಳನ್ನು ಕೊಡುತ್ತದೆ. ನಾವು ಯಾವುದೇ ಮಾತುಗಳನ್ನು ಕೇಳಿದಾಗ ಆ ಮಾತಿನ ಸಂದರ್ಭವನ್ನರಿಯುವುದು ಅಷ್ಟೇ ಮುಖ್ಯವಾಗಿರುತ್ತದೆ. ಹಾಗೂ ನಾವು ಪರರ ವಿಷಯದಲ್ಲಿ ಮೂಗು ತೂರಿಸಿ ವ್ಯಂಗ್ಯವಾಡುವುದಕ್ಕಿಂತ ನಮ್ಮ ವ್ಯಾಪಾರವನ್ನು ನಾವು ಮಾಡಿಕೊಂಡಿದ್ದರೆ ಉತ್ತಮ.